ಆಟದಲ್ಲಿ ಸೋಲು ಗೆಲುವು ಸರ್ವೇ ಸಾಮಾನ್ಯ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ವ್ಯಾಪ್ತಿಯ ಬೆಟ್ಟಸಂದ್ರ ಪ್ರೀಮಿಯರ್ ಲೀಗ್ ಅನ್ನು ಹೆಣ್ಣಿಗೆರೆಯ ಮಿಥುನ್ ಟರ್ಫ್ ಮೈದಾನದಲ್ಲಿ ಟೆನ್ನಿಸ್ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಲಾಗಿತ್ತು. ಆಯೋಜಕರಿಂದ ರಾಮಯ್ಯನವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ರಾಮಯ್ಯ, ಆಟದಲ್ಲಿ ಸೋಲು ಗೆಲುವು ಸರ್ವೇ ಸಾಮಾನ್ಯ. ಯಾವ ಕ್ರೀಡಾಪಟುವು ಇದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಬಾರದು. ಉತ್ತಮ ಆಟವಾಡಿ ತಾಲೂಕು, ರಾಜ್ಯದಲ್ಲಿ ಹೆಸರು ಮಾಡಬೇಕು. ಕ್ರಿಕೆಟ್ ಎಂದರೆ ನನಗೆ ತುಂಬಾ ಸಂತೋಷ. ಏಕೆಂದರೆ ಕ್ರಿಕೆಟ್ನಿಂದ ಮನುಷ್ಯನ ದೇಹ ಆರೋಗ್ಯವಾಗಿರುತ್ತದೆ. ಕ್ರಿಕೆಟ್ಗೋಸ್ಕರ ನಾನು ಕ್ರೀಡಾಪಟುಗಳಿಗೆ ಏನು ಬೇಕಾದರೂ ಸಹಾಯ ಮಾಡುತ್ತೇನೆ. ಕ್ರಿಕೆಟ್ ಭಾರತದಲ್ಲಿ ಎಲ್ಲರೂ ಪೂಜಿಸುತ್ತಾರೆ, ಗೌರವಿಸುತ್ತಾರೆ ಹಾಗೂ ಇಷ್ಟಪಡುತ್ತಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸರ್, ಈಗ ನಮ್ಮ ಎಣಗೆರೆ ಭಾಗದಲ್ಲಿ ಇದೇ ಮೊದಲನೇ ಬಾರಿಗೆ ಬಂದಿದ್ದೀನಿ. ತುಂಬ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಅದನ್ನ ನಮ್ಮ ಮುನಿಯಪ್ಪ ಅವರು ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಎಣಗೆರೆ, ತುಪ್ಪಳ್ಳಿ, ಉಪ್ಪಮಳೆ ಈ ಭಾಗದವರು ಚೆನ್ನಾಗಿ ಆಡ್ತಾ ಇದ್ದಾರೆ, ತೊಂದರೆ ಇಲ್ಲ. ಇನ್ನು ಮುಂದೆ ಹುಡುಗರು ಇದೇ ಥರ ಏನೋ ಒಂದು ಮಾಡ್ಕೊಂಡು ಹಿಂಗೆ ಕೆಲಸ ಕಾರ್ಯ ಇದು ಈ ಕ್ರಿಕೆಟ್ನ ಮುಂದೆ ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡೋಗ್ಲಿ ಚೆನ್ನಾಗಿ ಅಂತ ನನ್ನ ಒಂದು ಅನಿಸಿಕೆ. ಈ ಸಣ್ಣ ಪಣ್ಣ ಗೊಂದಲ ಬರೋದನ್ನೆಲ್ಲ ಹುಡುಗರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ನಮ್ಮ ಈ ಭಾಗದಲ್ಲಿ ಕ್ರಿಕೆಟ್ನ ಯಾವುದೇ ಇದರಲ್ಲೂ ಕಿತ್ತಾಟ ಪತ್ತಾಟ ಮಾಡ್ಕೊಂಡಂಗೆ ನೀಟಾಗಿ ಆಡ್ಕೊಂಡು ಹೋಗ್ಬೇಕು. ಈ ಭಾಗದಲ್ಲಿ ಹುಡುಗರು ಭಾಳ ಚುರುಕಲ್ಲಿದ್ದಾರೆ, ನೋಡ್ತಾ ಇದ್ದೀನಿ. ಒಬ್ರಿಗಿಂತ ಒಬ್ರು ಭಾಳ ಚುರುಕಿದ್ದಾರೆ. ಹಿಂಗೆ ಮುಂದೆ ಇನ್ನು ಕ್ರಿಕೆಟ್ ಆಡ್ಕೊಂಡು ಏನೋ ಭಾಳ ನಮ್ಮದು ಅವರ ಜೊತೆ ಸಂಪರ್ಕ ಇರ್ತದೆ. ನಾವು ಸಣ್ಣ ಪುಟ್ಟ ಸಹಾಯ ಮಾಡ್ಕೊಂಡು ಹೋಗ್ತೀವಿ, ಅವರು ನಮ್ಮ ಸಂಪರ್ಕದಲ್ಲಿದ್ದರೆ. ಮುಂದೆ ಹಿಂಗೆ ಕ್ರಿಕೆಟ್ ಈ ಟೂರ್ನಮೆಂಟ್ ಹಿಂಗೆ ನಡೆಸ್ಕೊಂಡು ಹೋಗ್ಲಿ. ಬೇರೆ ಹಳ್ಳಿಗಳಲ್ಲಿ ಬಂದಾಗ ಅದು ಏನೇ ಬಂದ್ರೂ ಎಲ್ಲ ಹಿಂಗೆ ಒಗ್ಗಟ್ಟಾಗಿ ನಿಂತ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ನನಗೆ ತುಂಬಾ ಇಷ್ಟ ಕ್ರಿಕೆಟ್ ಟೂರ್ನಮೆಂಟ್. ಹುಡುಗರು ಕ್ರಿಕೆಟ್ ಅಂದ್ರೆ ನನಗೆ ಬಹಳ ಹುಚ್ಚ. ನಮಗೆ ಅಂದ್ರೆ IPL ಎಲ್ಲ ನಿಂತ್ಕೊಂಡು ನೋಡ್ತೀನಲ್ವಾ, ಎಂತ ಮನೆಗಿರೋಂಥ ಹುಡುಗರು ಸಹ ಎದ್ದೆ ಬಂದು ನಿಂತ್ಕೊಂಡು ಆ ಕ್ರಿಕೆಟ್ ಅನ್ನೋದು ನೋಡ್ತಾರೆ. ಸಣ್ಣ ಸಣ್ಣ ಹುಡುಗರು ಅನ್ನೋರು ಕ್ರಿಕೆಟ್ನ ಎದ್ದು ನಿಂತ್ಕೊಂಡು ನೋಡ್ತಾರೆ. ಈ
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.